ರಾಜ್ಯ BJP ಯಲ್ಲಿ ಸಂಸದ ತೇಜಸ್ವಿ ಸೂರ್ಯ ಹಾಗೂ ಮಾಜಿ ಸಂಸದ ಪ್ರತಾಪ ಸಿಂಹನೇ BJP ನಾಯಕರಿಗೆ ಭಾರೀ ತಲೆನೋವು ಆಗಿಬಿಟ್ಟಿದ್ದಾರೆ, ತಲೆ ಬಿಸಿ ಆಗಿಬಿಟ್ಟಿದ್ದಾರೆ. ದಿನಕ್ಕೊಂದು ವಿವಾದಿತ ಹೇಳಿಕೆ, ಆಕ್ಷೇಪಾರ್ಹ ಹೇಳಿಕೆಗಳನ್ನು ನೀಡಿ BJP ಬುಡಕ್ಕೆ ತಂದಿದ್ದಾರೆ. ಹಾಲಿ ಸಂಸದ ಹಾಗೂ ಮಾಜಿ ಸಂಸದನ ಕಂಟ್ರೋಲ್ ಮಾಡಿ ಅಂತ ಆಗ್ರಹ ಕೇಳಿ ಬಂದಿದೆ.
ಇಬ್ಬರು ಯುವ ನಾಯಕರೇ BJP ಗೆ ತಲೆನೋವು. ತೇಜಸ್ವಿ ಸೂರ್ಯ, ಪ್ರತಾಪ ಸಿಂಹ ವಿರುದ್ಧ ಅಪಸ್ವರ. ಇಬ್ಬರ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದ್ಯಾ? ಇಬ್ಬರು ಯುವ ನಾಯಕರೇ BJP ಗೆ ತಲೆನೋವು. ತೇಜಸ್ವಿ ಸೂರ್ಯ, ಪ್ರತಾಪ್ ಸಿಂಹ ವಿರುದ್ಧ ಅಪಸ್ವರ. ಇಬ್ಬರ ಹೇಳಿಕೆಯಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತಿದ್ಯಾ? ಕಾಶ್ಮೀರದಲ್ಲಿ ನಡೆದ ಉಗ್ರರ ಪಾಪಿ ಕೃತ್ಯಕ್ಕೆ ಇಡೀ ದೇಶವೇ ಮರುಗ್ತಾ ಇದೆ. 28 ಜನ ಪ್ರವಾಸಿಗರ ಮರಣ ಮೃದಂಗಕ್ಕೆ ಕಣ್ಣೀರು ಹಾಕ್ತಿದ್ದಾರೆ. ಪೆಹಲ್ಗಾಮ್ ಪ್ರವಾಸಕ್ಕೆ ಹೋಗಿದ್ದ ಕರ್ನಾಟಕದ ರಾಜ್ಯದಲ್ಲಿ ಇಬ್ಬರು ಉಗ್ರರ ದಾಳಿಯಲ್ಲಿ ಸಾವನ್ನಪ್ಪಿದ್ರು. ಶಿವಮೊಗ್ಗದ ಮಂಜುನಾಥ್ ಹಾಗೂ ಬೆಂಗಳೂರು ಮೂಲದ ಭರತ್ ಮೃತಪಟ್ಟಿದ್ರು. ಉಗ್ರರ ರಾಕ್ಷಸ ಕೃತ್ಯದಲ್ಲಿ ಮಡಿದ ಕುಟುಂಬಸ್ಥರಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ 10 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದೆ. ಯಾವಾಗ ಸಿಎಂ ಸಿದ್ದರಾಮಯ್ಯ ಈ ಘೋಷಣೆ ಮಾಡಿದ್ರೋ ಆಗ್ಲೇ ನೋಡಿ BJP ಯ ಇಬ್ಬರು ಯುವಕರು ಆಕ್ಷೇಪ ವ್ಯಕ್ತಪಡಿಸಿದ್ರು.
10 ಲಕ್ಷ ರೂಪಾಯಲ್ಲಿ ಇವತ್ತು ಏನ್ ಬರುತ್ತೆ ಮಧು? ಕೇರಳದಲ್ಲಿ ಆನೆ ತುಳಿತಕ್ಕೆ ಒಳಗಾಗಿದ್ದಂತ ಮಲಯಾಳಿಯವರಿಗೆ, ನಾನು ತಿರ್ಗಾ ಮಲಯಾಳಿ ಕನ್ನಡ ಅಂತ ಹೇಳ್ತಾ ಇಲ್ಲ, ಆದ್ರೆ ರಾಜ್ಯ ಕರ್ನಾಟಕ ಸರ್ಕಾರದ ಪ್ರೈಮರಿ ರೆಸ್ಪಾನ್ಸಿಬಿಲಿಟಿ ಇರೋದು ಕರ್ನಾಟಕದವರಿಗೆ, ಕನ್ನಡದವರಿಗೆ. ಕೇರಳದವರಿಗೆ ಅವರು ಸಹಾಯ ಮಾಡಿದ್ರ ಬಗ್ಗೆ ನಂದು ಏನೂ ಆಕ್ಷೇಪ ಇಲ್ಲ. ಯಾಕೆಂದ್ರೆ ದೇಶದ ಐಕ್ಯತೆ ಬಗ್ಗೆ ಹೋರಾಟ ಮಾಡುವಂತ, ದೇಶ ಒಂದು ಅಂತ ಹೇಳುವಂತ ಪಾರ್ಟಿ ನಮ್ದು, ಆ ಸಿದ್ಧಾಂತದಿಂದ ಬಂದಿರುವಂತವ್ರು. ಆದ್ರೆ ಅವ್ರಿಗೆ 15 ಲಕ್ಷ ಕೊಡ್ತೀರಿ ನೀವು ಆನೆ ಕಾಲು ತುಳಿತಕ್ಕೆ ಒಳಗಾಗಿ ಸಾಯೋರಿಗೆ. ಇಂಥ ಬರ್ಬರವಾಗಿ ಟೆರರ್ ಅಟ್ಯಾಕ್ ಸತ್ತಿರೋರಿಗೆ ಕರ್ನಾಟಕದವರಿಗೆ ನೀವು 10 ಲಕ್ಷ ಕೊಡ್ತೀವಿ ಅಂತಂದ್ರೆ, ಅಟ್ಲೀಸ್ಟ್ ಮಧುಸೂದನ್ ಅವರ ಮಗ, ಮಂಜುನಾಥ್ ಅವರ ಮಗ ಸೆಕೆಂಡ್ PUC ಓದ್ತಾ ಇದ್ದಾನೆ. ಅಟ್ಲೀಸ್ಟ್ ನೀವು ಒಂದು 50 ಲಕ್ಷ ರೂಪಾಯಿ ದುಡ್ಡು ಕೊಟ್ಟರೆ ಬ್ಯಾಂಕ್ನಲ್ಲಿ ಇಟ್ಕೊಂಡು ಬಡ್ಡಿಲಾದ್ರು ಹೈಯರ್ ಎಜುಕೇಶನ್ ಓದಿಸ್ತಾರೆ.
ರಾಜ್ಯ BJP ಯಲ್ಲಿ ಜೋರಾಯ್ತು ಪರಿಹಾರದ ಫೈಟ್. ಏನ್ ಹೇಳಿಕೆ ಕೊಟ್ಟಿದ್ದೀರಿ, ಸಮರ್ಥನೆ ಹೇಗ್ ಮಾಡೋದು? ಸಿಎಂ ಸಿದ್ದರಾಮಯ್ಯ ಮೃತರ ಕುಟುಂಬಸ್ಥರಿಗೆ 10 ಲಕ್ಷ ಪರಿಹಾರ ನೀಡಿದ್ದಕ್ಕೆ ತೇಜಸ್ವಿ ಸೂರ್ಯ, ಪ್ರತಾಪ್ ಸಿಂಹ ವಿರೋಧ ವ್ಯಕ್ತಪಡಿಸಿದ್ದಾರೆ. 10 ಲಕ್ಷ ಯಾವ್ದಕ್ ಸಾಲತ್ತೆ, ಇನ್ನಷ್ಟು ಹಣ ಸರ್ಕಾರ ಕೊಡಬೇಕು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ ಅಲ್ಪಸಂಖ್ಯಾತರಿಗೆ ಮಾತ್ರ ಲಕ್ಷ ಲಕ್ಷ ಪರಿಹಾರ ಘೋಷಣೆ ಮಾಡ್ತಾರೆ, ಹಿಂದೂಗಳಿಗೆ ಕೊಡೋಕ್ ಆಗಲ್ವಾ ಅಂತ ಪ್ರಶ್ನೆ ಮಾಡಿದ್ರು. ಇನ್ನ ತೇಜಸ್ವಿ ಸೂರ್ಯ, ಪ್ರತಾಪ್ ಸಿಂಹ ಹಾಗೂ MLC Naveen ಕೊಟ್ಟ ಈ ಹೇಳಿಕೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ವೈರಲ್ ಆಗ್ತಿದೆ. ರಾಜ್ಯ ಸರ್ಕಾರ 10 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಿದೆ.
ಆದ್ರೆ ಕೇಂದ್ರ ಸರ್ಕಾರದ ಕಾಣಿಕೆ ಏನು ಅಂತ ಜನ ಪ್ರಶ್ನೆ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಸಚಿವ ಸಂತೋಷ್ ಲಾಡ್ ಅವರನ್ನ ಕಳಿಸಿ ಕನ್ನಡಿಗರನ್ನ ಸೇಫ್ ಆಗಿ ರಾಜ್ಯಕ್ಕೆ ಕರ್ಕೊಂಡ್ಬಂದಿದ್ದಾರೆ. ಆದ್ರೆ BJP ನಾಯಕರು ಮಾತ್ರ ಹೇಳಿಕೆಗಳಿಗೆ ಸೀಮಿತವಾಗಿದ್ದಾರೆ ಅಂತ ಕಿಡಿಕಾರಿದ್ದಾರೆ. ಕೋಮುವಾದದ ಬಗ್ಗೆ ಬಹಿರಂಗವಾಗಿ ಮಾತನಾಡುವ ತೇಜಸ್ವಿ, ಪ್ರತಾಪ್ ಸಿಂಹ ವಿರುದ್ಧ BJP ನಾಯಕರೇ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಈ ರೀತಿ ಬಾಯಿಗೆ ಬಂದಂಗೆ ಹೇಳಿಕೆಗಳನ್ನ ಕೊಟ್ರೆ ಹೇಗಪ್ಪ ಸಮರ್ಥನೆ ಮಾಡ್ಕೊಳ್ಳೋದು ಅಂತ BJP ನಿಷ್ಠಾವಂತ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ದಾರೆ. ಇಬ್ಬರನ್ನ ಕಂಟ್ರೋಲ್ ಮಾಡಿ, ಇಲ್ಲಾಂದ್ರೆ ಇವರಿಂದ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ ಅಂತ ಕಾರ್ಯಕರ್ತರು ರಾಜ್ಯ ಘಟಕಕ್ಕೆ ಮನವಿ ಮಾಡಿದ್ದಾರೆ. ತೇಜಸ್ವಿ ಸೂರ್ಯ ಹಾಗೂ ಪ್ರತಾಪ್ ಸಿಂಹ ಹೇಳಿಕೆಯಿಂದ BJPಯಲ್ಲಿ ಅಪಸ್ವರ ಎದ್ದಿದೆ. ರಾಜ್ಯ BJP ನಾಯಕರು ಅವರ ಹೇಳಿಕೆಗಳಿಗೆ ಬ್ರೇಕ್ ಹಾಕ್ತಾರಾ ಕಾದು ನೋಡಬೇಕಿದೆ. Political bureau, guarantee news.